ಗೊತ್ತಾ? ಅತ್ಯಾಚಾರಿಗಳಿಗೂ ಭ್ರಷ್ಟಾಚಾರಿಗಳಿಗೂ ಭಯ ಹುಟ್ಟಿಸುವಂಥ ಕಾನೂನು ನಮ್ಮಲ್ಲಿಲ್ಲ. ಈ ವಿಷಯದ ಬಗ್ಗೆ ಮೊದಲು ಮಾತಾಡೋದಕ್ಕೆ ವಿಷಾದ ವ್ಯಕ್ತಪಡಿಸ್ತೀನಿ. ಯಾಕೆಂದರೆ ಪ್ರತಿ ಸರಿ ನಾವು ಯಾವುದಾದ್ರೂ ಒಂದು ವಿಚಾರ ಅಂತ ತಗೊಂಡಾಗ ಅದು ಸಮಾಜದ ಹಿತ ಕಾಪಾಡೋದ್ರಲ್ಲಿ ಮತ್ತು ಸಮಾಜಕ್ಕೆ ಪೂರಕವಾದಂಥದ್ದು ಇರಬೇಕು.
ಹ್ಮ್. ಹ್ಮ್.
ಇದು ಹಸು ಕಂದಮ್ಮ, ಇದಕ್ಕೆ ಜಗತ್ತು ಅಂದ್ರೇ ಸರಿಯಾದ ರೀತಿಲಿ ಗೊತ್ತಿಲ್ಲ.
ಹ್ಮ್. ಹ್ಮ್, ಹ್ಮ್, ಹ್ಮ್.
10 ವರ್ಷ, 6 ವರ್ಷ, 8 ವರ್ಷದವ್ರ ಮೇಲೆಲ್ಲ ಅತ್ಯಾಚಾರ ಮಾಡ್ತಾರೆ.
ಹ್ಮ್. ಹ್ಮ್.
ನನ್ನ ದೇಶದಲ್ಲಿ ಒಂದೇ ಒಂದು ನನಗೆ ಬೇಸರ ಆಗೋದೇನು ಗೊತ್ತಾ? ಅತ್ಯಾಚಾರಿಗಳಿಗೂ ಭ್ರಷ್ಟಾಚಾರಿಗಳಿಗೂ ಭಯ ಹುಟ್ಟಿಸುವಂಥ ಕಾನೂನು ನಮ್ಮಲ್ಲಿಲ್ಲ.
ಹ್ಮ್.
ಭ್ರಷ್ಟಾಚಾರ ಮಾಡೋರು ಮಾಡ್ತಾನೆ ಇದ್ದಾರೆ, ಅತ್ಯಾಚಾರ ಮಾಡೋರು ಮಾಡ್ತಾನೆ ಇದ್ದಾರೆ. ಈ ವಿಚಾರದಲ್ಲಿ ನಿಮ್ಗೆಲ್ಲರಿಗೂ ಗೊತ್ತು, ಒಂದು ಏನು ನಮ್ಮ ಸೌಜನ್ಯ ಕೇಸಿದೆ, ಇಷ್ಟು ವರ್ಷ ಆದರೂ ಅದಕ್ಕೊಂದು ಅಂತ್ಯ ಕಂಡಿಲ್ಲ, ಅದಕ್ಕೆ ಒಂದು ಶಿಕ್ಷೆ ರೂಪ ಕಂಡಿಲ್ಲ.
ಹ್ಮ್. ಅಂತ್ಯ ಕಂಡಿಲ್ಲ. ಹ್ಮ್.
ಅದು ಜನರಲ್ಲಿ ಏನು ಅನಿಸುತ್ತೆ ಅಂದರೆ, ಅಯ್ಯೋ ಇವೆಲ್ಲ ಏನು, ಒಂದು ಘಟನೆ ರಸ್ತೆಯಲ್ಲಿ ನಡೀತಾ ಇದೆ, ಇಬ್ಬರು ಜಗಳ ಆಡ್ತವ್ರೆ, ಎಷ್ಟು ಜನ ಗುಂಪು ಕಟ್ಕೊಂಡು ನೋಡ್ತಾರೆ, ಆ ಇಬ್ಬರಿಗಿಂತ 10 ಜನ ಏನು ಕಡಿಮೆನಾ?
ಹ್ಮ್, ಹ್ಮ್. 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 ಕರೆಕ್ಟು.
ಹೋಗಿ 5 ನಿಮಿಷದಲ್ಲಿ ಬಿಡಿಸ್ತೀನಿ ಅಂದರೆ ಆ ಜಗಳಕ್ಕೆ ಅಂತ್ಯ ಕಾಣ್ಬೋದು. ಒಂದು ಅತ್ಯಾಚಾರನೋ ಇನ್ನೊಂದು ತಪ್ಪು ಅಂತ ನನಗೂ ಗೊತ್ತು, ಅವ್ರಿಗೂ ಗೊತ್ತು, ತಡೀತೀನಿ ಅಂದರೆ ಆಗಲ್ವಾ ಸರ್?
ಕಾಣ್ಬೋದು. ಹ್ಮ್, ಹ್ಮ್. ಹೌದು, ಹೌದು. ಆಗತ್ತೆ, ಆಗತ್ತೆ.
ಇಲ್ಲಿ ನನಗೆ ಯಾಕೆ ನನ್ನ ಮನೆಗೆ ಬೆಂಕಿ ಬಿದ್ದರೆ ನನಗೆ ಗೊತ್ತಾಗೋದು, ಬೇರೆಯವ್ರ ಬೆಂಕಿ ಅಂದರೆ ಚಳಿ ಕೈ ಕಾಯಿಸ್ಕೊಡ್ತೀನಿ ಅನ್ನೋ ಅಂತ ಗಾದೆ ಮಾತಿನ ಥರ ಇದು.
ಹ್ಮ್. ಕರೆಕ್ಟು. ಹ್ಮ್, ಹ್ಮ್. ಹ್ಮ್. ಓಕೆ. ಓಕೆ. ಗಳ ಹಿಡಿಯೋದು ಅಂತ ಹೇಳ್ತಾರಲ್ಲ. ಹಾಂ. ಏನು ಸಿಗುತ್ತೋ ಅದು ತಗೊಳ್ಳೋಣ.
ಹಂಗೆ ನಾವು ಎಲ್ಲಿ ಸುಮ್ಮನೆ ಸಿಕ್ಕಿದ್ರೆ ನನಗೂ ನನ್ನ ಹೆಂಡ್ತಿಗೂ ನನ್ನ ಸಂಬಂಧಿಕರಿಗೂ ಅನ್ನೋ ಥರ ನಮಗೆ ಲಾಭ ಇದ್ರೇ ಅಲ್ಲಿಗೆ ಧಾವಂತ.
ಆಗ್ಲಿ ಅಂತ. ಹೌದು, ಹೌದು. ನೀವು ಹೇಳೋದು ಕರೆಕ್ಟೇ ಇದೆ. ಹ್ಮ್. ಹೌದು.
ನೋಡಿ, ಒಂದು ಟೀ ಶರ್ಟ್ ಫ್ರೀ ಕೊಡ್ತಾ ಇದ್ದಾರೆ ಅಂದರೆ ಅಲ್ಲಿ ನೂಕು ನುಗ್ಲಾಟ ಹಾಕಿ ಒಂದಷ್ಟು ಇದಾಗುತ್ತೆ.
ಹ್ಮ್. ಹೌದು. ಒಂದು ವರ್ಷ ಬಾತ್ ಕೊಡ್ತಾ ಇದ್ದಾರೆ ಅಂದ್ರೆ ಸಾಕು.
ಅಂದರೆ ನಾವು ನಿಜ ಅರ್ತ್ಕೋಬೇಕು ನೋಡಿ, ಅದು ಫ್ರೀ ಅವ್ರದ್ದು ಬಿಡಿ, ಕೊಡ್ತಾ ಇದ್ದಾರೆ ಅಂತ ಇಸ್ಕೊತಾ ಇದ್ದಾರೆ.
ಹಾಂ. ಹ್ಮ್. ಹ್ಮ್. ಅದೇನಾದ್ರು ಆಗ್ಲಿ. ಆಯ್ತು.
ನಾನು ಏನು ಹೇಳ್ತೀನಿ ಅಂದರೆ, ಇವತ್ತು ನೋಡಿ, ನವರಸಗಳಲ್ಲಿ ಒಂದು ಶೃಂಗಾರ ರಸ ಅಂದರೆ ಕಾಮವೂ ಒಂದಿದು.
ಸಿಸ್ಟಮ್. ಹ್ಮ್. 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 ಹ್ಮ್.
ಗಂಡಸು ಯಾರಪ್ಪ ಅಂದರೆ ಆ ಶಕ್ತಿನ ನಿಯಂತ್ರಣ ಮಾಡ್ಕೊಂಡವನು. ನಾವು ಹೋಳಿ ಹಬ್ಬದಲ್ಲಿ ಏನಂತೀವಿ, ಆ ಒಂದು ಎಲ್ಲವನ್ನು ಇದು ಅಷ್ಟ ಇದು ಕ್ರೋಧಗಳು ಅಂದರೆ ಅದನ್ನೆಲ್ಲ ನಾವು ಒಂದೊಂದಕ್ಕೆ ಕಂಡಿಡ್ಕೊಂಡಿದ್ದೀವಿ.
ಹ್ಮ್, ಹ್ಮ್. ಹ್ಮ್, ಹ್ಮ್, ಹ್ಮ್. ಕಾಮ, ಕ್ರೋಧ ಎಲ್ಲನೂ ನಿಯಂತ್ರಣ ಮಾಡಿಕೊಂಡು ಕಾಮವನ್ನು ಸುಟ್ಟಾಕುವಂಥದ್ದು, ಕ್ರೋಧಗಳನ್ನು ಸುಟ್ಟಾಕುವಂಥದ್ದು. ಹ್ಮ್. ಹ್ಮ್.
ಇದೇ ದೇಶದಲ್ಲಿ ಯಾಕೆ ಮತ್ತೆ ಅಷ್ಟೆಲ್ಲ ನಡೀತಾ ಇದೆ?
ಹ್ಮ್. ಹ್ಮ್, ಹ್ಮ್, ಹ್ಮ್.
ಪಾಶ್ಚಾತ್ಯ ದೇಶಗಳ ಆಹಾರ, ಉಡುಪು ಎಲ್ಲ ಸ್ವೀಕಾರ ಮಾಡಿದ್ದೀನಿ ನಾನು.
ಹ್ಮ್. ಹ್ಮ್. ಹ್ಮ್, ಹ್ಮ್.
ಆಳುವಂಥ ಸರ್ಕಾರಕ್ಕೆ ಹೇಳೋದು, ವಿದೇಶದಲ್ಲಿ ಒಂದು ಭಯ ಹುಟ್ಟಿಸೋ ಕಾನೂನಿದೆ ಅತ್ಯಾಚಾರಿಗಳಿಗೆ, ಭ್ರಷ್ಟಾಚಾರಿಗಳಿಗೆ.
ಹ್ಮ್, ಹ್ಮ್. ಭ್ರಷ್ಟಾಚಾರಿಗಳಿಗೆ.
ಅಳವಡಿಸ್ಕೊಳ್ಳಿ ಸರ್. ನಾವು ಸಾರ್ವಜನಿಕರು, ನಮಗೆ ಯಾವುದು ಸೂಕ್ತ ಅನಿಸುತ್ತೆ ಆ ವ್ಯವಸ್ಥೆ ತರಕ್ಕೇನೆ ಪ್ರಜಾಪ್ರಭುತ್ವ ವ್ಯವಸ್ಥೆ ಅನ್ನೋದು.
ಕರೆಕ್ಟ್ ಹೇಳ್ತೀರಿ.
ನಮ್ಮಿಂದ ನಮಗಾಗಿ ನಮಗೋಸ್ಕರ ಏನು ಬೇಕು ಅಂತ ನಿರ್ಣಯ ತಗೋತೀವಲ್ಲ, ಆ ಒಂದು ವ್ಯವಸ್ಥೆಗೆ ಪ್ರಜಾಪ್ರಭುತ್ವ ವ್ಯವಸ್ಥೆ ಅಂತ ಕರೆಯೋದು.
ಹ್ಮ್, ಹ್ಮ್. ಹ್ಮ್, ಹ್ಮ್. ಹ್ಮ್.
ತಗೊಂಡು ಬನ್ನಿ, ಯಾರು ತಾನೇ ವಿರೋಧ ಮಾಡ್ತಾರೆ?
ಹ್ಮ್.
ಇವಾಗ ಹ್ಯೂಮನ್ ರೈಟ್ಸ್ ಕಮಿಟಿ ಇದೆ, ಒಂದು ಜೀವ ತೆಗಿಯೋಕ್ಕೆ ಒಂದು ಇವಾಗ ಪೊಲೀಸರು ಶೂಟ್ ಮಾಡಿದ್ರೆ ಆದರೆ ಪ್ರಶ್ನೆ ಮಾಡ್ತಾರೆ ಅಂತ.
ಏನೇ ದೌರ್ಜನ್ಯ ಆದರೂ ಕೂಡ. ಹ್ಮ್. ಹ್ಮ್.
ಅತ್ಯಾಚಾರಿಗಳ ಪರ ಯಾರಾದರೂ ನಿಂತ್ಕೋತಾರ? ಅತ್ಯಾಚಾರಿ ನನ್ನ ಕುಟುಂಬದವನು, ನಮ್ಮ ಅಣ್ಣ ಅಂತ ಯಾರಾದರೂ ಬಂದು ಬಹಿರಂಗವಾಗಿ ಹೇಳಕ್ಕೆ ಸಾಧ್ಯ ಇದೆಯಾ?
ಹ್ಮ್. ಇಲ್ಲ.
ತಪ್ಪು ಮಾಡ್ಬಿಟ್ಟವನೇ ಏನೋ ಮಗ, ಒಬ್ಬನೇ ಮಗ ಏನೋ ಆದರೆ ಓಡಾಡ್ತಾರೆ.
ಅಷ್ಟೇ.
ಅದು ಬಿಟ್ಟರೆ ಬಂದ್ಬಿಟ್ಟು ಇಲ್ಲ ಅವ್ನು ಮಾಡಿರೋ ಕೆಲಸ ಸರಿ ಇದೆ ಅಂತ ಯಾರಾದರೂ ಸಮರ್ಥಿಸ್ಕೋತಾರ?
ಅವ್ರ ತಾಯಿಗೆ ಮಾತ್ರ ನೋವಾಗುತ್ತೆ. ಸರಿ ಅಂತ ಇಲ್ಲ.
ಈ ದೇಶದಲ್ಲಿ ಈ ದೇಶ ಸುಧಾರಣೆ ಆಗಬೇಕು ಅಂದರೆ ಒಂದು ಅತ್ಯಾಚಾರಿಗಳನ್ನ, ಒಂದು ಭ್ರಷ್ಟಾಚಾರಿಗಳನ್ನು ನಿಯಂತ್ರಿಸುವಂಥ ಕಾನೂನು, ಭಯ ಹುಟ್ಟಿಸೋಕೆ.
ಹ್ಮ್.
ಈಗ ಎಲ್ಲೋ ಒಂದು ಕಡೆ ಅನ್ಯಾಯ ಆಗ್ತಿರತ್ತೆ, ನಾವು ಕೇಳಕ್ಕೆ ಹೋದ್ವಿ ಅಂದರೆ ನಮ್ಮನ್ನು ಬಿಡ್ಸಕ್ಕೆ ಬರ್ತಾರೆ ಹೊತ್ತು ಅನ್ಯಾಯ ಮಾಡೋದನ್ನ ಬಿಡ್ಸಕ್ಕೆ ಬರಲ್ಲ. ನೋಡ್ಬೇಕಾದ್ರೆ ಆಲ್ಮೋಸ್ಟ್ ಎಲ್ಲ ಅವನ್ನ ಅನ್ಕೊಳ್ಳಿ ಬಿಡಿ ಸರ್, ನೀವು ಹೋಗಿ ಸರ್ ಅಂತಾರೆ. ಅಂದರೆ ಅನ್ಯಾಯನ ನಾನೇ ಪ್ರಶ್ನೆ ಮಾಡ್ತಿರ್ತೀನಿ, ನನ್ನನ್ನು ಬಿಡ್ಸೋಕೆ ಬರ್ತಾರೆ ಇಷ್ಟು ಜನ, ನನಗೆ ಸಪೋರ್ಟಿಗೆ ಬರಲ್ಲ ಅವರು, ನನ್ನನ್ನು ಬಿಡ್ಸೋಕೆ ಬರ್ತಾರೆ. ಅನ್ಯಾಯ ಮಾಡ್ತಿರೋರ್ನ ಅವ್ನು ಏನು ಟಚ್ಚೇ ಮಾಡೋಕೆ ಹೋಗಲ್ಲ. ಬಿಡಿ ಸರ್ ಆಯಿತು, ಅವನೇನೋ ಮಾಡ್ತಿರ್ ಈ ಥರ.
ಸರ್ ಸಿನಿಮಾಗಳಲ್ಲಿ ಅನ್ಯಾಯ ಮಾಡೋನ್ನ ವಿಲನು, ಅವನು ಎಷ್ಟೇ ಕೋಟಿಗೆ ಬಾಳಲಿ, ಅವನ ಹತ್ರ ಕಾರು, ಅಧಿಕಾರ, ಬಂಗ್ಲೆ, ಒಬ್ಬ ಸಾಮಾನ್ಯ ಹೀರೋ ಹೋಗಿ ಅವನನ್ನು ನಿರ್ನಾಮ ಮಾಡಿ.
ಹಾಂ ಹ್ಞೂ ಹ್ಞೂ ಹೌದು, ಎಲ್ಲ ವಾರ್ಡ್ ಚಚ್ಚಾಕ್ತಾನೆ.
ಆದರೆ ಇದನ್ನ ತದ್ವಿರುದ್ಧವಾಗಿ ತಗೊಳ್ಳಿ ಸಮಾಜದಲ್ಲಿ ವಾಸ್ತವ ಸ್ಥಿತಿಲಿ.
ಹಾಂ ಹ್ಞೂ ಹ್ಞೂ ಕರೆಕ್ಟು.
ಇನ್ನೊಂದು ಏನು ಗೊತ್ತಾ ಸರ್, ಬಹಳ ದುರಂತ ಏನು ಗೊತ್ತಾ, ನಾವು ಇಲ್ಲಿ ಎಲ್ಲವನ್ನೂ ಪೂಜಿಸ್ತೀವಿ, ಗಿಡ, ಮರ, ಭೂಮಿ, ಪ್ರಕೃತಿ, ನಿಸರ್ಗ ಎಲ್ಲವನ್ನೂ ಪೂಜಿಸುವಂಥ ದೇಶ ಯಾವುದಾದ್ರೂ ಇದ್ದರೆ ಭಾರತ ದೇಶ.
ಹಾಂ ಹ್ಞೂ ಹೌದು. ಹಾಂ
ಅದನ್ನು ಹಾಳು ಮಾಡಿ ಅದರ ವಿರುದ್ಧ ನಡೆಯುವಂಥ ದೇಶ ಯಾವುದಾದ್ರೂ ಇದ್ದರೆ ಅದು ನಮ್ಮದೇ.
ಹ್ಞೂ
ಎಲ್ಲಿ ನಾರಿಯನ್ನು ಗೌರವಿಸ್ತಾರೋ ಪೂಜಿಸ್ತಾರೋ ಅಲ್ಲಿ ಶಕ್ತಿ ನೆಲೆಸುತ್ತೆ.
ಹ್ಞೂ
ಅಂದರೆ ಶಕ್ತಿ ಅಂದ್ರೇನು?
ಹ್ಞೂ
ಎಲ್ಲವೂ ಆಗ್ಬಹುದು, ಭಗವಂತನ ಕೃಪೆ ದೊರೆಯುತ್ತೆ, ಸಮೃದ್ಧಿಯಾಗಿರುತ್ತೆ ಅಂತ.
ಸರಿ. ಎಸ್, ಈಗ ಏನು ಹೇಳಕ್ ಹೊರಟಿದ್ರೆ ಈಗ ನಿನ್ನೆ ಆದಂಥ, ಈಗ ಎಷ್ಟೋ ಜನ ಹೇಳ್ತಿರೋದೇನೆಂದರೆ ಮೈಸೂರಲ್ಲಿ ಲಾ ಆ್ಯಂಡ್ ಆರ್ಡರ್ ಕೈ ತಪ್ಪು ಹೋಗಿದೆ, ಕೆಲವರು ಮಾತ್ರ ಅದು ಸೀಮಿತ ಆಗಿದೆ, ದುಡ್ಡಿರೋರನ್ನ ಪೊಲೀಸರು ಟಚ್ ಮಾಡಲ್ಲ, ಬಡವ್ರಿಗೆ ಮಾತ್ರ ಟಚ್ ಮಾಡ್ತಾರೆ.
ನಾನೇನು
ಈಗ ಸೌಜನ್ಯ ಕೇಸ್ 13 ವರ್ಷ ಆಯಿತು, ಅದನ್ನ ಇದುವರೆಗೂ ಎಷ್ಟೇ ಪೊಲೀಸರು ಬಂದರೂ ಏನೂ ಮಾಡೋಕ್ಕಾಗಲ್ಲ, ಇಡೀ ಸರ್ಕಾರ ಏನೂ ಮಾಡೋಕ್ಕಾಗಲ್ಲ. ಆದರೆ ನಿನ್ನೆ ಮೈಸೂರಿನಲ್ಲೇ ಒಂದು ಮಗು ಮೇಲೆ ಅತ್ಯಾಚಾರ ಆದ ತಕ್ಷಣ ಅವ್ನು ಇಮಿಡಿಯೇಟಾಗಿ ಕ್ಯಾಚ್ ಹಾಕ್ತಾರೆ. ಅಂದರೆ ಮೈಸೂರು ಪೊಲೀಸರು ಅಷ್ಟೊಂದು ತಾಕತ್ತು, ಅಷ್ಟೊಂದು ಶಕ್ತಿ ಇದೆಯಾ? ಮಾಜಿ ಸಂಸದರು ಕೂಡ ಹೇಳಿದ್ರು, ಲಾ ಆ್ಯಂಡ್ ಆರ್ಡರ್ ವ್ಯವಸ್ಥೆ ಯಾವುದೋ ಕೈನಲ್ಲಿ ಸಿಕ್ಕಾಕೊಂಡು ನೆರಳಾಡ್ತಾ ಇದೆ, ಪೊಲೀಸರು ಕಂಡ್ರೆ ಅಯ್ಯೋ ಪಾಪ ಅನ್ಸುತ್ತೆ ಅಂತ. ಅದಕ್ಕೆ ಎಷ್ಟೋ ಸ್ಟೇಷನ್ಗಳಲ್ಲಿ ನಾವೇ ಹೋದಾಗ ಪೊಲೀಸರು ನಮಗೆ ಮಾಡೋ ಟ್ರೀಟ್ಮೆಂಟ್ ಇದೆಯಲ್ಲ, ಇನ್ನು ಪಾಪ ಅಮಾಯಕರು ಹೋಗ್ಬಿಟ್ರೆ ಹೆಂಗಿರುತ್ತೆ? ಒಂದು ಚೇರಲ್ಲಿ ಕೂತ್ಕೊಂಡ್ಬಿಡ್ಲಿ ನೋಡೋಣ, ಪೊಲೀಸ್ ಆ ಚೇರಲ್ಲಿ ನಾವು ಡೈರೆಕ್ಟಾಗಿ ಕೂತ್ಕೊಂಡ್ಬಿಡ್ಲಿ ನೋಡೋಣ.
ಸರ್, ಇಲ್ಲಿ ನೀವು ಕೇಳ್ತಾ ಇರೋ ಪ್ರಶ್ನೆಯಲ್ಲಿ ಮೂರು ಅಂಶಗಳು ಎದ್ದು ಕಾಣಿಸುತ್ತೆ. ಇನ್ನೊಂದು ಯಥಾ ರಾಜ ತಥಾ ಪ್ರಜಾ, ನಮ್ಮ ವ್ಯವಸ್ಥೆ ಹೇಗಿದ್ದಾವೆ ಹಂಗೆ.
ಹ್ಞೂ ಕರೆಕ್ಟಾಗಿ ಹೇಳಿದ್ರಿ. ಹ್ಞೂ
ಇನ್ನೊಂದು ಏನು ಗೊತ್ತಾ ಸರ್, ನೀವು ಹೇಳಿದ್ರಲ್ಲ, ಒಂದು ಅವನು ಬಂದಿದ್ದು ಅನ್ನ ಹುಟ್ಟಿಸ್ಕೊಳ್ಳೋಕೆ, ಒಂದು ನಾಡ ಹಬ್ಬ, ಅಲ್ಲಿ ಹೋದ್ರೆ ನನಗೊಂದು ವ್ಯಾಪಾರದಿಂದ ಒಂದಷ್ಟು ಲಾಭ ಬರುತ್ತೆ ಅಂತ, ಹೌದಾ?
ವ್ಯಾಪಾರ ಆಗತ್ತೆ, ಒಂಚೂರು ಹಣ ಆಗತ್ತೆ, ಹೊಟ್ಟೆಪಾಡು. ಹ್ಞೂ
ಇದೇ ಅತ್ಯಾಚಾರ ಪ್ರಕರಣದಲ್ಲಿ ಏನಾದರೂ ರಾಜಕೀಯ ಲಾಭ ಅಂದರೆ ಧರ್ಮದೋ ಏನೋ ಒಂದು ಇದ್ದಿದ್ರೆ ಬಹುಶಃ ಬೆಂಗಳೂರಿನ ಆಡಳಿತ ವರ್ಗದಿಂದ ಹಿಡಿದು ಜಿಲ್ಲಾ ಆಡಳಿತ ಎಲ್ಲವೂ ಅಲ್ಲಿ ಹೋಗಿರೋದು.
ಹ್ಞೂ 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 ಯಾರ್ಯಾರೋ ಬಂದ್ಬಿಡೋರು. ಹಾಂ ಹೋಗಿರೋದು. ಹಾಂ ಹ್ಞೂ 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 ಹ್ಞೂ
ಸಾಮಾನ್ಯನಿಗೂ ಅಷ್ಟೇ ಮಹತ್ವ ಕೊಡಬೇಕು ಆ ಸಾವಿಗೆ, ಆ ರೇಪ್ಗೆ. ಇವಾಗ ಬೇರೆ ಬೇರೆ ಧರ್ಮದ್ದು ಒಂದು ಘಟನೆ ನಡೀತು ಬೇರೆ ಕಡೆ, ಎಷ್ಟು ಜನ ಹೋದರು.
ಹ್ಞೂ
ನಿಮಗೆ ಇದಕ್ಕೆ ಹೇಳ್ತಾ ಇರೋದು, ಜನ ಅರ್ಥಕೊಳ್ಳಿ, ರಾಜಕೀಯ ಲಾಭಕ್ಕೋಸ್ಕರ ನೀವು ಜೈಕಾರ ಆಗ್ತಿರಲ್ಲ, ಅಲ್ಲಿ ಬಿಟ್ಬಿಟ್ಟು ಸಮಸ್ಯೆಗೆ ಇವತ್ತು ಪರಿಹಾರ ಅಂತ ಅವನಿಗೆ ಬೇಕಾಗಿದ್ದಿದ್ದು, ಆ ಕುಟುಂಬಕ್ಕೆ ಪರಿಹಾರ ಅಂದರೆ ಅದು ಬೇಕಾಗಿದ್ದಿದ್ದು.
ಹ್ಞೂ ಆ್ಯಕ್ಚುಲಿ ಇಂಥ ಪರಿಸ್ಥಿತಿಗೆ ಪಬ್ಲಿಕ್ ಕಾರಣ ಹೇಳ್ಬೇಕಂದ್ರೆ. ಹಾಂ ಹ್ಞೂ
ಬಂದು ನನ್ನ ಮಗು ಕರ್ಕೊಂಡು ಹೋಗೋಕ್ಕೂ ನನ್ನ ಹತ್ರ ಕಾಸಿಲ್ಲ, ಅತ್ಯ ಸಂಸ್ಕಾರಕ್ಕೆ ಅಂದರೆ ಯಾರೋ ಪುಣ್ಯಾತ್ಮರು ಅವ್ರಿಗೆ ಕೈ ಮುಗಿದು ಇದು ಮಾಡಬೇಕು.
ಹ್ಞೂ ಕಾಸಿಲ್ಲ. ಹ್ಞೂ ಖಂಡಿತ. ಹ್ಞೂ ಹ್ಞೂ
ಬಂದು ಇಲ್ಲಿ ಮೈಸೂರಲ್ಲಿ ಏನು ಗೊತ್ತಾ ಸರ್, ಇಲ್ಲಿ ಮಾತೃ ಹೃದಯ ಇದೆ. ಯಾಕೆಂದರೆ ನಾಲ್ವಡಿ ಕೃಷ್ಣರಾಜರು ಇರ್ಬೋದು, ಅವರೆಲ್ಲ ಹಾಕ್ಕೊಟ್ಟಂಥ ಒಂದು ಇದರಲ್ಲಿ ಇಲ್ಲಿ ಯಾವ್ದು ನೋಡಿ ಕೋಮು ಗಲಭೆ ಆದ್ರೂ ಒಂದಷ್ಟು ಕಿಡಿ ಅಲ್ಲೇ ಹಾರೋಯ್ತದೆ.
ಹ್ಞೂ
ಇಲ್ಲಿ ವ್ಯಾಪಕವ ಹಬ್ಬಲ್ಲ ನಮ್ಮ ಮೈಸೂರಲ್ಲಿ ವಿಶೇಷವಾಗಿ, ಎಲ್ಲರೂ ಪ್ರಬುದ್ಧರೇ.
ಹ್ಞೂ ಹ್ಞೂ
ಬಟ್ ಏನಪ್ಪ ಅಂದರೆ ಕೆಲವೊಂದು ವಿಚಾರದಲ್ಲಿ ನಾವೆಲ್ಲ ಒಗ್ಗಟ್ಟಿಲ್ಲ, ಹೋಗ್ಬಿಟ್ಟಿದೀವಿ ಅಂದ್ರೆ.
ಅಂದರೆ ಎದುರು ಪಕ್ಕೊಂಡ್ರು ಜಾಸ್ತಿ ಎಲ್ಲ, ನನ್ಗೆ ಯಾಕೆ ಬೇಕು ಅನ್ನೋದು ಜಾಸ್ತಿ ಆಗಿದೆ ಈಗ.
ಹೌದು, ಇಲ್ಲಿ ಏನ್ ಗೊತ್ತಾ, ನಾವೆಲ್ಲ ಆರಾಮಾಗಿದ್ದೀವಲ್ಲ, ನಮ್ಗೆ ಯಾಕೆ ಅನ್ನೋ ತರ ಆಗ್ಬಿಟ್ಟಿದೆ ಮೈಸೂರಲ್ಲಿ.
ಇದು wrightnews.